ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಜ್ಯೋತಿಷ್ಯವಾಣಿ ಚಾನೆಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಪ್ರೀತಿಯ ಸ್ನೇಹಿತೆ ಗಾರ್ಗಿ. ವಿಡಿಯೋ ಶುರು ಮಾಡೋಕಿನ್ನ ಮುಂಚೆ ಈ ವಿಡಿಯೋನ ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತೆ ಅದಕ್ಕೆ ಸಿಕ್ಕಾಪಟ್ಟೆ ಹೈಪ್ ಕೊಡಿ. ನೀವು ಎಂದಾದ್ರೂ ಅಂದ್ಕೊಂಡಿದ್ದೀರಾ, ನಿಮ್ಮ ಅತ್ಯಂತ ಸೂಕ್ಷ್ಮ ಮನಸ್ಸಿನ ಗೆಳೆಯ ಅಥವಾ ಗೆಳತಿ ಸಿಂಹದಂತಹ ಗಟ್ಟಿಯಾದ ಆತ್ಮವಿಶ್ವಾಸಿ ವ್ಯಕ್ತಿಯೊಂದಿಗೆ ಸೇರಿಕೊಂಡ್ರೆ ಏನಾಗಬಹುದು ಅಂತ? ಒಬ್ಬರು ಸದಾ ಕನಸುಗಳ ಲೋಕದಲ್ಲಿ ವಿಹರಿಸುವವರು, ಇನ್ನೊಬ್ಬರು ಎಲ್ಲರ ಗಮನ ಸೆಳೆಯುವವರು. ಈ ಎರಡು ವಿಭಿನ್ನ ವ್ಯಕ್ತಿತ್ವಗಳು ಒಟ್ಟಿಗೆ ಸೇರಿದ್ರೆ ಅದು ನಿಜಕ್ಕೂ ಮ್ಯಾಜಿಕ್ ಆಗುತ್ತಾ ಅಥವಾ ಸಂಪೂರ್ಣ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತಾ? ಇವತ್ತು ನಾವು ಇದೇ ಪ್ರಶ್ನೆಗೆ ಉತ್ತರ ಹುಡುಕಲಿದ್ದೇವೆ. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ, ಫ್ಯಾಮಿಲಿಯಲ್ಲಿ ಅಥವಾ ನೀವೇ ಈ ರಾಶಿಗಳವರಾಗಿದ್ರೆ ಈ ವಿಡಿಯೋ ನಿಮಗೆ ಪಕ್ಕ ಕನೆಕ್ಟ್ ಆಗುತ್ತೆ. ಬನ್ನಿ ಶುರು ಮಾಡೋಣ. ನಮ್ಮ ಕನಸುಗಾರ ಮೀನರಾಶಿ ಬಗ್ಗೆ ಮಾತಾಡೋಣ. ನೋಡಿ, ಇವರು ರಾಶಿಚಕ್ರದ ಕೊನೆಯವರು, ಅಂದ್ರೆ ಎಲ್ಲರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋರು. ಇವರು ನೀರಿನ ರಾಶಿ, ಅದಕ್ಕೆ ತುಂಬಾನೇ ಭಾವನಾತ್ಮಕ, ತುಂಬಾ ಸೆನ್ಸಿಟಿವ್ ಇರ್ತಾರೆ. ಇವರನ್ನ ಗುರು ಮತ್ತೆ ನೆಪ್ಟ್ಯೂನ್ ಅನ್ನೋ ಗ್ರಹಗಳು ಆಳ್ತಾವೆ. ಇವರು ಸದಾ ಕನಸುಗಳ ಲೋಕದಲ್ಲಿ ಇರ್ತಾರೆ. ಅಪ್ಪಟ ಕಲಾವಿದರು, ಸೃಜನಶೀಲರು. ಇನ್ನೊಬ್ಬರ ನೋವು ನೋಡಿದ್ರೆ ಇವರಿಗೂ ಕಣ್ಣಲ್ಲಿ ನೀರು ಬರುತ್ತೆ. ಯಾರಿಗೆ ಏನೇ ತೊಂದರೆ ಇದ್ರೂ ಮೊದಲು ಹೆಲ್ಪ್ ಮಾಡೋಕೆ ಓಡಿ ಬರುವ ಫ್ರೆಂಡ್ ಇವರೇ. ಆದ್ರೆ ಒಂದ್ಸಲ ಇವರು ನಿರ್ಧಾರ ತಗೋಬೇಕು ಅಂದ್ರೆ ತುಂಬಾನೇ ಕಷ್ಟಪಡ್ತಾರೆ. ಮತ್ತೆ ಕೆಲವೊಮ್ಮೆ ರಿಯಾಲಿಟಿಯಿಂದ ಸ್ವಲ್ಪ ದೂರ ಇರೋ ಕನಸುಗಳಲ್ಲೇ ಇರ್ತಾರೆ. ಅದಕ್ಕೆ ಏನಪ್ಪಾ ಅಂದ್ರೆ ಸುಲಭವಾಗಿ ಬೇರೆಯವರಿಂದ ಪ್ರಭಾವಿತರಾಗ್ತಾರೆ, ಚೂಸಿಯಾಗಿ ಇರ್ತಾರೆ ಅನ್ನೋ. ಇಲ್ಲಿಯವರೆಗೆ ಮೀನರಾಶಿಯವರ ಬಗ್ಗೆ ತಿಳ್ಕೊಂಡ್ವಿ. ಆದ್ರೆ ಈ ಸೂಕ್ಷ್ಮ ಮನಸ್ಸಿನ ಮೀನರಾಶಿಯವರು ನಮ್ಮ ಪವರ್ಫುಲ್ ಸಿಂಹರಾಶಿಯವರ ಜೊತೆ ಹೇಗೆ ಹೊಂದಿಕೊಳ್ಳಬಹುದು ಅಂತ ಯೋಚಿಸಿದ್ದೀರಾ? ಈ ಇಬ್ಬರ ನಡುವಿನ ಸಂಬಂಧ ಒಂದು ರೋಲರ್ ಕೋಸ್ಟರ್ ಇದ್ದ ಹಾಗೆ ಇರುತ್ತೆ ಅಂತ ಜ್ಯೋತಿಷ್ಯ ಹೇಳುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಬರೋಣ ನಮ್ಮ ಪವರ್ಫುಲ್ ಸಿಂಹರಾಶಿ ಫ್ರೆಂಡ್ ಬಗ್ಗೆ. ಹೆಸರೇ ಹೇಳುವ ಹಾಗೆ ಸಿಂಹ ಅಂದ್ರೆ ಪವರ್. ಇವರು ಅಗ್ನಿರಾಶಿ ಮತ್ತೆ ಇವರ ಬಾಸ್ ಅಂದ್ರೆ ನಮ್ಮ ಸೂರ್ಯದೇವರು. ಸೂರ್ಯ ಹೇಗೆ ಎಲ್ಲರಿಗೂ ಬೆಳಕು, ಶಕ್ತಿ ಕೊಡ್ತಾನೋ ಹಾಗೇನೇ ಈ ಸಿಂಹರಾಶಿಯವರು ಇರೋ ಕಡೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಇವರು ತುಂಬಾನೇ ಆತ್ಮವಿಶ್ವಾಸಿಗಳು, ಎಲ್ಲದಕ್ಕೂ ಲೀಡ್ ತಗೋಬೇಕು ಅಂತ ಇಷ್ಟಪಡ್ತಾರೆ. ಪಾರ್ಟಿಗೆ ಹೋದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಇವರೇ ಆಗಿರ್ತಾರೆ. ತುಂಬಾನೇ ಉದಾರ ಗುಣ ಇರುತ್ತೆ, ಫ್ರೆಂಡ್ಸ್ಗೋಸ್ಕರ ಏನಾದ್ರೂ ಮಾಡ್ತಾರೆ. ಆದ್ರೆ ಎಲ್ಲರ ಗಮನ ತಮ್ಮೇಲೆ ಇರ್ಬೇಕು ಅಂತ ಅನ್ಕೋತಾರೆ. ಕೆಲವೊಮ್ಮೆ ಸ್ವಲ್ಪ ಅಹಂ ಇರಬಹುದು, ಮತ್ತೆ ಮಾತು ಮಾತಿಗೂ ಗಮನ ಬೇಕು ಅಂತ ಅನ್ಕೋತಾರೆ.
ಏನಪ್ಪಾ ಅಂದ್ರೆ, ಕೆಲವೊಮ್ಮೆ ಹಠ ಮಾಡಿ ತಮ್ಮಾತೇ ಇರಬೇಕು ಅಂತಾರೇನೋ ಅನ್ಸ್ಬಹುದು. ಒಂದರ ಸೂಕ್ಷ್ಮ, ಇನ್ನೊಂದರ ಸ್ಟ್ರಾಂಗ್. ಒಬ್ಬರು ಕನಸುಗಾರರು, ಇನ್ನೊಬ್ಬರು ವಾಸ್ತವವಾದಿಗಳು. ಈ ಎರಡು ಸೇರಿ ಕಾಂಪ್ಲಿಮೆಂಟ್ ಆಗುತ್ತಾ ಅಥವಾ ಕಾನ್ಫ್ಲಿಕ್ಟ್ ಆಗುತ್ತಾ? ಈ ವಿಭಿನ್ನ ಜೋಡಿ ಒಟ್ಟಿಗೆ ನಿಲ್ಲಲು ಸಾಧ್ಯನಾ? ಇವರ ಸಂಬಂಧದಲ್ಲಿ ಯಾವ ಮುಖ್ಯ ಸವಾಲುಗಳು ಎದುರಾಗಬಹುದು ಮತ್ತೆ ಅದನ್ನ ಹೇಗೆ ನಿಭಾಯಿಸಬೇಕು ಅಂತ ಈಗ ನೋಡೋಣ. ಈ ಇಬ್ಬರು ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ತುಂಬಾನೇ ಇಂಟ್ರೆಸ್ಟಿಂಗ್. ಮೀನ ಮತ್ತು ಸಿಂಹ ಹೊಂದಾಣಿಕೆ ಅಂದ್ರೆ ಮ್ಯಾಚ್ ಆಗುತ್ತಾ? ಈಗ ನೋಡಿ, ಒಂದು ಕಡೆ ನೀರು ಅಂದ್ರೆ ಮೀನ, ಇನ್ನೊಂದು ಕಡೆ ಬೆಂಕಿ ಅಂದ್ರೆ ಸಿಂಹ. ಅಯ್ಯೋ, ಇದು ವರ್ಕೌಟ್ ಆಗುತ್ತಾ ಅನ್ಕೋತೀರಾ? ನಿಜ ಹೇಳ್ಬೇಕಂದ್ರೆ ಜ್ಯೋತಿಷ್ಯದಲ್ಲಿ ಇಂತಹ ಡಿಫ್ರೆಂಟ್ ಕಾಂಬಿನೇಷನ್ಗಳೇ ಕೆಲವೊಮ್ಮೆ ಸೂಪರ್ ಆಗಿ ವರ್ಕ್ ಆಗ್ತವೆ. ಏನು ಚೆನ್ನಾಗಿರುತ್ತೆ? ಭಾವನಾತ್ಮಕ ಸಪೋರ್ಟ್. ಮೀನರಾಶಿಯವರು ಸಿಂಹರಾಶಿಯವರಲ್ಲಿ ಇರೋ ಹಾರ್ಡ್ನೆಸ್ ಅನ್ನ ಸ್ವಲ್ಪ ಕಡಿಮೆ ಮಾಡಿ ಅವರಿಗೆ ಭಾವನಾತ್ಮಕವಾಗಿ ಸಪೋರ್ಟ್ ಕೊಡ್ತಾರೆ. ಸಿಂಹರಾಶಿಯವರು ಮೀನರಾಶಿಯ ಸೂಕ್ಷ್ಮ ಮನಸ್ಸಿಗೆ ಒಂದು ಸೇಫ್ ಪ್ಲೇಸ್ ಕೊಡ್ತಾರೆ, ರಕ್ಷಣೆ ಕೊಡ್ತಾರೆ. ಇಬ್ರಿಗೂ ಕಲೆ ಅಂದ್ರೆ ಇಷ್ಟ. ಸಿನಿಮಾ, ಮ್ಯೂಸಿಕ್, ಡ್ರಾಯಿಂಗ್, ಡ್ಯಾನ್ಸ್ ಏನಾದ್ರೂ ಇರಬಹುದು. ಇಬ್ರೂ ಸೇರಿ ಏನಾದ್ರೂ ಮಾಡಿದ್ರೆ ಅದು ಅಮೇಝಿಂಗ್ ಆಗಿರುತ್ತೆ. ಮೆಚ್ಚುಗೆ. ಮೀನರಾಶಿಯವರು ಸಿಂಹರಾಶಿಯವರ ಎಲ್ಲ ಸಾಧನೆಗಳನ್ನು ಮನಸಾರೆ ಮೆಚ್ಚುತ್ತಾರೆ. ಸಿಂಹರಾಶಿಯವರು ಇವರಿಗೆ ತುಂಬಾನೇ ಸಪೋರ್ಟಿವ್ ಆಗಿ ಇರ್ತಾರೆ. ಇದು ಸಿಂಹರಾಶಿಯವರಿಗೆ ತುಂಬಾ ಖುಷಿ ಕೊಡುತ್ತೆ. ಪ್ರೊಟೆಕ್ಷನ್. ಸಿಂಹರಾಶಿಯವರು ತಮ್ಮ ಮೀನ ಫ್ರೆಂಡ್ ಅಥವಾ ಸಂಗಾತಿಯನ್ನ ಸಿಂಹದ ಹಾಗೆ ಕಾಯ್ತಾರೆ. ಇದು ಮೀನರಾಶಿಯವರಿಗೆ ತುಂಬಾನೇ ಸೇಫ್ ಫೀಲಿಂಗ್ ಕೊಡುತ್ತೆ. ಈಗಾದ್ದೇ ಈ ಜೋಡಿಯ ಸುಂದರ ಬದಿಗಳನ್ನ ನೋಡ್ವಿ. ಆದ್ರೆ ಯಾವುದೇ ಸಂಬಂಧದಲ್ಲಿ ಸವಾಲುಗಳು ಇದ್ದೇ ಇರುತ್ತೆ ಅಲ್ವಾ? ಮೀನ ಮತ್ತು ಸಿಂಹರಾಶಿಗಳ ಸಂಬಂಧದಲ್ಲಿ ಯಾವ ನಿಜವಾದ ಸಮಸ್ಯೆಗಳು ಎದುರಾಗಬಹುದು ಮತ್ತೆ ಈ ಸಮಸ್ಯೆಗಳನ್ನ ಹೇಗೆ ಸರಿಪಡಿಸಬಹುದು? ಇದರ ಉತ್ತರ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ಪೂರ್ತಿ ನೋಡಿ. ಬೇರೆ ಬೇರೆ ವ್ಯಕ್ತಿತ್ವ. ಸಿಂಹದವರು ಹೊರಗಡೆ ಹೋಗಿ ಪಾರ್ಟಿ ಮಾಡ್ಬೇಕು, ಜನ ಇರ್ಬೇಕು ಅಂತಾರೆ. ಮೀನದವರು ಶಾಂತವಾಗಿ ತಮ್ಮದೇ ಲೋಕದಲ್ಲಿ ಇರಲು ಇಷ್ಟಪಡ್ತಾರೆ. ಇದು ಕೆಲವೊಮ್ಮೆ ಸೋಷಿಯಲ್ ಲೈಫ್ನಲ್ಲಿ ಪ್ರಾಬ್ಲಮ್ ಆಗಬಹುದು. ಮಾತುಕತೆ. ಸಿಂಹದವರು ನೇರವಾಗಿ ಮಾತಾಡ್ತಾರೆ. ಕೆಲವೊಮ್ಮೆ ಮೀನರಾಶಿಯವರಿಗೆ ನೋವಾಗಬಹುದು. ಮೀನರಾಶಿಯವರು ತಮ್ಮ ಮನಸ್ಸಿನ ಮಾತನ್ನ ಹೇಳೋಕೆ ಕಷ್ಟಪಡ್ತಾರೆ. ಆಗ ಸಿಂಹದವರಿಗೆ ಇರಿಟೇಷನ್ ಆಗಬಹುದು. Reality versus dreams. ಮೀನರಾಶಿಯವರು ಅತಿಯಾದ ಕನಸುಗಾರರಾದರೆ ಸಿಂಹರಾಶಿಯವರು ತುಂಬಾನೇ ಪ್ರಾಯೋಗಿಕರಾಗಿರ್ತಾರೆ. ನಿರ್ಧಾರ ತಗೋಬೇಕಾದ್ರೆ ಇವರಿಗೆ ಕ್ಲಾಶ್ ಆಗಬಹುದು. ಅಸೂಯೆ ಅಂದ್ರೆ ಜಲಸಿ. ಸಿಂಹದವರು ಎಲ್ಲರ ಜೊತೆ ಫ್ರೀಯಾಗಿ ಇರ್ತಾರಲ್ಲ, ಅದು ಕೆಲವೊಮ್ಮೆ ಮೀನರಾಶಿಯವರಲ್ಲಿ ಅಸೂಯೆ ಅಥವಾ ಇನ್ಸೆಕ್ಯೂರಿಟಿ ತರಿಸಬಹುದು. ಮೀನಾ ಮತ್ತು ಸಿಂಹದ ನಡುವೆ ಇಷ್ಟೆಲ್ಲ ಭಿನ್ನಾಭಿಪ್ರಾಯಗಳಿದ್ರೂ ಇವರ ಸಂಬಂಧ ನಿಜಕ್ಕೂ ಯಶಸ್ವಿಯಾಗಲು ಸಾಧ್ಯನಾ? ಈ ಎರಡು ರಾಶಿಗಳವರು ಒಟ್ಟಿಗೆ ಶಾಶ್ವತವಾಗಿ ಸಂತೋಷದಿಂದ ಬಾಳಲು ಏನೆಲ್ಲ ಮಾಡಬೇಕು? ಜ್ಯೋತಿಷ್ಯದ ಪ್ರಕಾರ ಕೆಲವು ಸಣ್ಣ ಬದಲಾವಣೆಗಳು ದೊಡ್ಡ ಪರಿಣಾಮ ಬೀರ್ತವೆ. ಅವು ಯಾವುವು ಅಂತ ಈಗ ನೋಡೋಣ. ಇದು ನಿಮ್ಮ ಸಂಬಂಧಕ್ಕೂ ತುಂಬಾನೇ ಸಹಾಯ ಮಾಡಬಹುದು. ಹಾಗಾದ್ರೆ ಈ ಎರಡು ರಾಶಿಗಳು ಯಶಸ್ವಿ ಸಂಬಂಧವನ್ನು ಹೊಂದಲು ಏನು ಮಾಡಬೇಕು?
ಪರಸ್ಪರ ತಿಳುವಳಿಕೆ. ಸಿಂಹರಾಶಿಯವರು ಮೀನರಾಶಿಯವರ ಸೆನ್ಸಿಟಿವಿಟಿಯನ್ನ ಅರ್ಥ ಮಾಡ್ಕೊಂಡು ಮಾತಾಡುವಾಗ ಸ್ವಲ್ಪ ಸಾಫ್ಟ್ ಆಗಿ ಮಾತಾಡಬೇಕು. ಮೀನರಾಶಿಯವರು ಸಿಂಹರಾಶಿಯವರ ಆತ್ಮವಿಶ್ವಾಸ ಮತ್ತು ಲೀಡರ್ಶಿಪ್ ಗುಣವನ್ನ ಗೌರವಿಸಬೇಕು. ಓಪನ್ ಆಗಿ ಮಾತಾಡಿ. ತುಂಬಾನೇ ಮುಖ್ಯ ಅಂದ್ರೆ ಮಾತಾಡೋದು. ಮೀನರಾಶಿಯವರು ತಮ್ಮ ಫೀಲಿಂಗ್ಸನ್ನ ನೇರವಾಗಿ ಹೇಳೋಕೆ ಕಲಿಬೇಕು. ಸಿಂಹರಾಶಿಯವರು ಅವರಿಗೆ ಟೈಮ್ ಕೊಟ್ಟು ತಾಳ್ಮೆಯಿಂದ ಕೇಳಿಸ್ಕೋಬೇಕು. ಬ್ಯಾಲೆನ್ಸ್ ಇರ್ಲಿ. ಸಿಂಹರಾಶಿಯವರು ಮೀನರಾಶಿಯವರಿಗೆ ಅವರದೇ ಆದ ಸ್ಪೇಸ್ ಕೊಡ್ಬೇಕು. ಹಾಗೆಯೇ ಮೀನರಾಶಿಯವರು ಸಿಂಹರಾಶಿಯವರು ಪಾರ್ಟಿಗೆ ಹೋಗ್ಬೇಕು ಅಂತ ಅಂದಾಗ ಅವರ ಜೊತೆ ಹೋಗೋಕೆ ಟ್ರೈ ಮಾಡ್ಬೇಕು. ಪರಸ್ಪರ ಸಪೋರ್ಟ್. ಸಿಂಹರಾಶಿಯವರು ಮೀನರಾಶಿಯವರ ಕ್ರಿಯೇಟಿವಿಟಿಗೆ ಸಪೋರ್ಟ್ ಕೊಡ್ಬೇಕು ಮತ್ತು ಮೀನರಾಶಿಯವರು ಸಿಂಹರಾಶಿಯವರಿಗೆ ಅವರ ಗುರಿಗಳನ್ನು ಸಾಧಿಸಲು ಬೆಂಬಲ ನೀಡಬೇಕು. ಸಿಂಹರಾಶಿಯವರು ಮೀನರಾಶಿಯವರಿಗೆ ಪ್ರಾಯೋಗಿಕತೆ ಕಲಿಸಿದರೆ ಮೀನರಾಶಿಯವರು ಸಿಂಹರಾಶಿಯವರಿಗೆ ಸಹಾನುಭೂತಿಯನ್ನ ಕಲಿಸಬಹುದು. ತಾಳ್ಮೆ. ಈ ಸಂಬಂಧಕ್ಕೆ ಹೆಚ್ಚು ಸಹಾನುಭೂತಿ ಮತ್ತು ತಾಳ್ಮೆ ಬೇಕು. ಇಬ್ಬರೂ ತಮ್ಮ ಭಿನ್ನತೆಗಳನ್ನು ಒಪ್ಪಿಕೊಂಡು ಅವುಗಳನ್ನು ತಮ್ಮ ಸಂಬಂಧದ ಬಲವನ್ನಾಗಿ ಪರಿವರ್ತಿಸಲು ಪ್ರಯತ್ನಿಸಬೇಕು. ಸೊ ಫ್ರೆಂಡ್ಸ್, ನೋಡಿ, ಮೀನ ಮತ್ತು ಸಿಂಹರಾಶಿಗಳ ಸಂಬಂಧ ಕಷ್ಟ ಅಂತ ಅನ್ಸ್ಬಹುದು, ಆದ್ರೆ ಅಸಾಧ್ಯ ಏನಲ್ಲ. ನಿಜವಾದ ಪ್ರೀತಿ ಮತ್ತೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಈ ಜೋಡಿ ಸೂಪರ್ ಆಗಿ ಇರಬಹುದು. ಇಲ್ಲಿ ನೀರು ಬೆಂಕಿಯನ್ನ ತಂಪು ಮಾಡಬಹುದು ಮತ್ತು ಬೆಂಕಿ ನೀರಿಗೆ ಹೊಸ ದಿಕ್ಕನ್ನ ತೋರಿಸಬಹುದು, ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ ಫ್ರೆಂಡ್ಸ್? ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋಕೆ ಮರಿಬೇಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಮ್ಮ ಜ್ಯೋತಿಷ್ಯ ದರ್ಶನ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ್ಲೇ ಮಾಡಿ. ನಿಮಗೆ ಇನ್ನೂ ಯಾವ ರಾಶಿಗಳ ಬಗ್ಗೆ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.